ಹಾಯ್ ಹಲೋ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಯುಗಾದಿ ಹಬ್ಬದ ದಿನದ್ದು ಅಂಡ್ ಅದ್ರ ಹಿಂದಿನ ದಿನದ್ದು ಬಟ್ಟೆ ಎಲ್ಲ ತಗೊಂಬರಕ್ ಹೋಗಿದ್ವಿ. ಆ ಒಂದು ಡೇಸ್ ಕ್ಲಿಪ್ಪಿಂಗ್ಸ್ ಸಹ ಹಾಕಿದ್ದೀನಿ ನಾನು, because ನನಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗ್ಲಿಲ್ಲ ಹಾಗಾಗಿ. ಆ್ಯಂಡ್ ತುಂಬ ಸ್ಪೆಷಲ್ ಅಂತ ಏನಂದ್ರೆ ನಾನೇ ಹಬ್ಬದ ಅಡುಗೆನ ಎಲ್ಲಾನು ಮಾಡಿದ್ದು. ಸೊ ಆ ಕ್ಲಿಪ್ಪಿಂಗ್ಸ್ಗಳನ್ನ ಕೆಲವೊಂದು ಆ್ಯಡ್ ಮಾಡಿದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಇವಾಗ ಹಬ್ಬಕ್ಕೆ ಬಟ್ಟೆ ತಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ ಹಳೆಬೀಡಿಗೆ.
ನನಗಂತೂ ತುಂಬ ಖುಷಿಯಾಗುತ್ತೆ ಯಾವಾಗಲೂ ಇವ್ರ ಜೊತೆ ಬೈಕಲ್ಲಿ ಹೋಗೋದಕ್ಕೆ ಅಂದರೆ. ನನಗೆ ಆ್ಯಕ್ಚುಲಿ ಕಾರ್ಗಿಂತ ಬೈಕ್ ರೈಡೇ ಇಷ್ಟ ತುಂಬ, ಏನೋ ಒಂಥರ ಖುಷಿ. ಆ್ಯಂಡ್ ನಾವು ಲಾಸ್ಟ್ ಟೈಮಲ್ಲಿ ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋದಾಗಲೂ ಬೈಕಲ್ಲೇ ಹೋಗೋಣ ಚಿನ್ನಿ ಅಂತ ಅಂದ್ಕೊಂಡು ಬೈಕಲ್ಲೇ ಹೋಗಿದ್ವಿ. ಲಾಂಗ್ ಡ್ರೈವ್ ಅಷ್ಟು ದೂರ ಹೋಗಿದ್ದು ಫಸ್ಟ್ ಟೈಮ್ ಆ್ಯಕ್ಚುಲಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಘಾಟಿ ಸೆಕ್ಷನ್ಸ್ ಅಲ್ವಾ, ತುಂಬ ಕೇರ್ಫುಲ್ಲಾಗಿ ಓಡಾಡಬೇಕು. ಸೊ ಹಳೆಬೀಡು ನೋಡಿ ಹೆಂಗೆ ಅಂದರೆ ಫುಲ್ಲು ಬಿಸಿಲಿತ್ತು ನಾವು ಹೊರಟಾಗ. ಅರೌಂಡ್ ತ್ರೀ ಓ ಕ್ಲಾಕ್ ಏನೋ ಹೋಗಿದ್ವಿ. ಆ್ಯಂಡ್ ತುಂಬ ಅಂದರೆ ತುಂಬ ಬಿಸಿಲಿತ್ತಲ್ವ, ಹಾಗಾಗಿ ಸಖತ್ತು ಒಂಥರ ಸರಿಯಾಗಿ ಅನ್ನಿಸ್ಲೇ ಇಲ್ಲ ವೆದರ್ಗೆ. ಸೊ ರೋಡೆಲ್ಲ ಫುಲ್ಲು ಡ್ಯಾಮೇಜ್ ಆಗಿಬಿಟ್ಟಿದೆ, ಧೂಳು ಅಂತ ನೀರನ್ನೆಲ್ಲ ಹೊಡೆಸಿದ್ರು. ತುಂಬ ಕನ್ಸ್ಟ್ರಕ್ಷನ್ಸ್ ನಡೀತಿದೆ, ಹಂಗಾಗಿ ಸ್ವಲ್ಪ ನೋಡೋಕ್ಕಾಗ್ತಿಲ್ಲ, ಅಷ್ಟು ಡಸ್ಟ್ ಎಲ್ಲ ಇತ್ತು. ಸೊ ಬಟ್ಟೆ ಅಂಗಡಿಗೆ ಹೋದ್ರಂತೂ ಫುಲ್ ಅಂದರೆ ಫುಲ್ಲು ತುಂಬ ಜನ ಇದ್ದರು, ಹಬ್ಬದ ಸೀಸನ್ ಅಲ್ವಾ. ಸೊ ಹಾಗಾಗಿ ನಾವು ಒನ್ ಟೈಮ್ ಹೋಗ್ಬಿಟ್ಟು ನೆಕ್ಸ್ಟು ನೋಡೋಣ, ತುಂಬ ರಶ್ ಇದ್ರಲ್ಲ ಪಾಪುಗೆಲ್ಲ ಆಮೇಲೆ ತೊಗೊಳೋಣ ಅಂತ ಅಂದ್ಕೊಂಡು ಲೋಹಿ ಅವ್ರಿಗೆ ತೊಗೊಳ್ಳೋಣ ಅಂತ ನೆಕ್ಸ್ಟು ಬೇರೆ ಅಂಗಡಿಗೆ ಹೋದ್ವಿ. ಅದು ನನ್ನ ಫ್ರೆಂಡ್ ಅವರ ಭಾವರ ಅಂಗಡಿ, ಅಲ್ಲಿ ತುಂಬ ಚೆನ್ನಾಗಿ ಮೆನ್ಸ್ ವೇರೆಲ್ಲ ಸಖತ್ ಚೆನ್ನಾಗಿ ಸಿಗುತ್ತೆ. ಸೊ ನೋಡಿ, ಅವರೇ ನಮ್ಮ ಫ್ರೆಂಡ್ ಅವರ ಅಕ್ಕನ ಹಸ್ಬೆಂಡ್ ಆ್ಯಕ್ಚುಲಿ. ಯಾವಾಗಲೂ ಲೋಹಿತ್ ಅವರು ಅಲ್ಲೇ ತೊಗೊಂಬರೋಕೆ ಹೋಗೋದು. ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಇದೆ ಮೆನ್ಸ್ಗಳದ್ದೆಲ್ಲ. ಆ್ಯಂಡ್ ಅವರಿಗೆಲ್ಲ ತೊಗೊಂಡು ನೆಕ್ಸ್ಟು ಹೋಗೋಣ ಅಂತ ಪಾಪದಕ್ಕೆ ಹೋಗಿದ್ವಿ. ಆ್ಯಂಡ್ ಲಾಸ್ಟ್ ಟೈಮ್ ತೊಟ್ಲು ಶಾಸ್ತ್ರದಕ್ಕೆ ನಾವು ಇಲ್ಲೇ ತೊಗೊಂಡೋಗಿದ್ದು ಬಟ್ಟೆಗಳು. ಅವಾಗಿನ್ನೂ ಹೊಸ ಅಂಗಡಿ, ಇಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ. ಸೊ ನೆಕ್ಸ್ಟ್ ನೋಡಿ ಹಬ್ಬಕ್ಕೆ ಫುಲ್ಲು ತುಂಬಿಸ್ಬಿಟ್ಟಿದ್ರು ಅಂಗಡಿನ. ಸೊ ಪಾಪುಗೆ ಇಲ್ಲೇ ಮತ್ತೆ ಬಟ್ಟೆ ತೊಗೊಂಡ್ವಿ. ಅದು ಸ್ವಲ್ಪ ಎಕ್ಸ್ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ, ಇನ್ನೂ ಮಾಡಿಲ್ಲ. ಹಬ್ಬದ ಹಿಂದಿನ ದಿನ ನೈಟೇ ನಾನು ನೀಟಾಗಿ ಅಡುಗೆ ಮನೆಯೆಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ಗ್ಯಾಸ್ ಸ್ಟವ್ದೆಲ್ಲ. Because morning day ಹಬ್ಬದ ದಿನ ಆಗಿಬಿಟ್ರೆ ತುಂಬ ರಿಸ್ಕ್ ಅನಿಸುತ್ತೆ, ಒಂದೇ ಸಲ ಆ ಕೆಲಸ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ನೈಟ್ ಹಿಂದಿನ ದಿನವೇ ನಾನು ಗ್ಯಾಸ್ ಸ್ಟವ್ದೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ತೊಳೆದಿಟ್ಬಿಟ್ಟು ನೀಟಾಗಿ ಅಡುಗೆ ಮನೆ ವಾಶ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಆ್ಯಂಡ್ ಕಡುಬಿನ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿತ್ತು. ಸೊ ಕಡುಬು ಮಾಡೋಣ ಅಂತ ಅಂದ್ಕೊಂಡು, ನನಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನಾನು ಹಬ್ಬ ಮಾಡಿದ್ದು. ಆ್ಯಂಡ್ ಪಲ್ಯಕ್ಕೆ ಕಾಳೆಲ್ಲ ನೆನೆಹಾಕಿದ್ದು, ಸ್ವಲ್ಪ ರಿಸ್ಕ್ ಎಲ್ಲ ಕಮ್ಮಿ ಆಯಿತು ಕಿಚನ್ ಕ್ಲೀನ್ ಮಾಡ್ಕೊಂಡಿದ್ದು. ಆ್ಯಂಡ್ ನೋಡಿ ಮಾರ್ನಿಂಗ್ ನಾನಿದ್ದಾಗ ಅರೌಂಡ್ ಸೆವೆನ್ ತರ್ಟಿ ಅಷ್ಟರಲ್ಲಿ ಕಸ ಗುಡಿಸ್ಬಿಟ್ಟು ನೆಲ ಎಲ್ಲ ತೊಳ್ಕೊಟ್ಟಿದ್ರು. ಸೊ ನೆಕ್ಸ್ಟು ನಾನು ಹಬ್ಬ ಮಾಡೋಣ ಅಂದ್ಕೊಂಡೆ. ಆ್ಯಂಡ್ ಕಾಫಿ ಮಾಡ್ಕೊಳ್ಳೋಣ, ಟೈಮ್ ಆಗಿತ್ತಲ್ಲ ಅರೌಂಡ್ ಏಯ್ಟ್ ಓ ಕ್ಲಾಕ್ ಅಂತ ಅಂದ್ಕೊಂಡು ಕಾಫಿ ಮಾಡಿ ಎಲ್ಲರಿಗೂ ಕೊಟ್ಟೆ. ನಮ್ಮ ದೊಡ್ಡಮ್ಮ ರಿಸ್ಕ್ ತೊಗೊಂಬಂದಿದ್ರು. ನಾನು ಇಲ್ಲಿ ಲೋಯಿ ಅವ್ರ ಮನೇಲಿ, ಅಂದರೆ ನಮ್ಮ ಮನೆಗೆ ಬಂದಿದ್ನಲ್ಲ, ಸೊ ನಮ್ಮದು ಒಂದೇ ಊರಾಗಿರೋದ್ರಿಂದ ಅಲ್ಲಿಗೆ ಬಂದಿದ್ದರು. ಸೊ ಎಲ್ರಿಗೂ ನಾನು ಕಾಫಿ ಮತ್ತು ಒಂದೆರಡೆರಡು ರಿಸ್ಕ್ ಇಟ್ಬಿಟ್ಟು ಕೊಟ್ಟೆ. ಆಮೇಲೆ ಲೋಹಿಯವರು ಹೊಲ್ದತ್ರ ಹೋಗ್ಬಿಟ್ಟು ಬಂದು ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪೆಲ್ಲ ತೊಗೊಂಬಂದಿದ್ರು ಮನೆಗೆಲ್ಲ ಸಿಗ್ಸೋದಕ್ಕೆ. ನೋಡಿ ಸಿಗಿಸ್ತಾ ಇದ್ರು. ನಾನಿಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಕ್ಲಿಪ್ಪಿಂಗ್ಸ್ ತೊಗೊಳ್ತಾ ಇದ್ದೆ. ಹೊಲ್ದತ್ರಕ್ಕೆ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ರಲ್ಲ, ಸೊ ಅಲ್ಲೇ ತೊಗೊಂಬಂದರು. ನಾನೇ ಹೇಳೋಣ ಅಂತಿದ್ದೆ, ಹೆಂಗೋ ಅವರು ತೊಗೊಂಬಂದಿದ್ರು. ಅದನ್ನೆಲ್ಲ ನೀಟಾಗಿ ಹಾಕಿಬಿಟ್ರು. ನೋಡಿ, ನಾನು ಪಲ್ಯಕ್ಕೆ ಅಂತ ಎಲ್ಲ ಕೆಲವೊಂದು ತರಕಾರಿಗಳು ಎಲ್ಲ ಹೆಚ್ಚಿಟ್ಕೊಂಡೆ. ಆ್ಯಂಡ್ ಪಾಪುಗೆ ಸ್ನಾನ ಮಾಡಿಸೋದಕ್ಕೆ ಅಂತ ಹರಳೆಣ್ಣೆ ಸ್ವಲ್ಪ ಮಿಕ್ಸ್ ಮಾಡಿದ್ದೆ ಕೊಬ್ಬರಿ ಎಣ್ಣೆಗೆ. ಆ್ಯಂಡ್ ಸ್ವಲ್ಪ ಅರಿಶಿನ ಮತ್ತು ಬೇವಿನ ಸೊಪ್ಪು ಹಾಕಿದ್ದೆ. Because ಅವ್ನಿಗೆ ಯಾಕೋ ಸ್ವಲ್ಪ ಅದು ಆಸ್ರಕ್ಕಂಗಾಗಿತ್ತು ಏನೋ ಗೊತ್ತಿಲ್ಲ, ಸ್ವಲ್ಪ ಗುಳ್ಳೆಗಳ ಥರ ಆಗಿತ್ತು, ಅದನ್ನು ಹೋಗುತ್ತೆ ಅಂತ.
ಅದಾದ್ಮೇಲೆ ಪಾಪು ಸ್ನಾನ ಮಾಡಿ ಮಲ್ಕೊಂಡ. ಸೊ ನಾನು ನೆಕ್ಸ್ಟ್ ಕಡ್ಬಿಗೆ ಇಡೋಣ ಅಂತ ಅನ್ಕೊಂಡು ಸೆಟ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ತಟ್ಟೆಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಎಣ್ಣೆನ ಸವರಿ ನೋಡಿ ಕಡ್ಬಿನ ಸೆಟ್ ಇಡೋದಕ್ಕೆ ತಪ್ಪಲಿಗೆ ನೀರ್ ಹಾಕಿ ಮಳ್ಳೋದಕ್ಕೆ ಇಟ್ಟಿದ್ದೆ. ನೆಕ್ಸ್ಟ್ ಪಲ್ಯ ಮಾಡೋಣ ಅನ್ಕೊಂಡು ಫಸ್ಟ್ ತರಕಾರಿನೆಲ್ಲ ಕೂಗಿಟ್ಕೊಂಡೆ, ಸ್ವಲ್ಪ ನೀರು ಅಂಡ್ ಸ್ವಲ್ಪ ಉಪ್ಪು ಹಾಕಿ. ನೆಕ್ಸ್ಟ್ ಬೇವು ಬೆಲ್ಲ ಮಾಡ್ಬೇಕಿತ್ತಲ್ವಾ, ಸೊ ಹಾಗಾಗಿ ಸ್ವಲ್ಪ ಕಡಲೆ ಅಂಡ್ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಬೇವಿನ ಸೊಪ್ಪಿನ ಎಲೆ ಹಾಕ್ಬಿಟ್ಟಿದ್ದೆ. ಹೂ ತಗೊಂಬನ್ನಿ ಅಂತ ಹೇಳಿದ್ದೆ ಲೋಹಿ ಅವ್ರಿಗೆ, ಅವ್ರು ಸ್ವಲ್ಪ ತರೋದು ಲೇಟ್ ಆಯ್ತು ಅನ್ಕೊಂಡು ಅದನ್ನ ಮಿಕ್ಸಿ ಮಾಡೋಣ ಅಂತ ಅನ್ಕೊಂಡು ಬೇವಿನ ಸೊಪ್ಪಿನ ಎಲೆನ ಹಾಕೊಂಡಿದ್ದೆ. ಸೊ ನೋಡಿ ನೆಕ್ಸ್ಟ್ ಬೇವು ಬೆಲ್ಲ ರೆಡಿ ಆಗ್ಬಿಟ್ಟಿತ್ತು. ಅದನ್ನ ತೆಗೆದಿಟ್ಬಿಟ್ಟು ನೆಕ್ಸ್ಟ್ ನಾನು ಒಂದೇ ಒಂದು ಪಾವಷ್ಟು ಕಡಲೆಬೇಳೆ ತಗೊಂಡಿದ್ದೆ ಒಬ್ಬಟ್ಟು ಮಾಡೋದಕ್ಕೆ. ಅಂಡ್ ಹೆಸರು ಬೇಳೆನ ಕೋಸಂಬರಿಗೆ ನೆನೆಹಾಕಿದ್ದೆ. ಅಡುಗೆ ಮಾಡ್ತಾ ಕ್ಲಿಪ್ಪಿಂಗ್ಸ್ ತಗೊಳ್ಳೋದಂದ್ರೆ ತುಂಬಾ ಕಷ್ಟ ಆಗುತ್ತೆ. ನೀರ್ನ ಕುದಿಯೋಕೆ ಇಟ್ಟಿದ್ದೆ. ಸೊ ನೆಕ್ಸ್ಟ್ ಕಡಲೆಬೇಳೆ ಹಾಕೋಣ ಅಂತ. ಅಂಡ್ ಮೈದಾ ಹಿಟ್ಟನ್ನ ಒಂದ್ ಪಾವಷ್ಟನ್ನೇ ತಗೊಂಡು ಕಲ್ಸೋಕೆ ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕ್ಬಿಟ್ಟು ಎಣ್ಣೆ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಮೈದಾ ಹಿಟ್ಟನ್ನ ಕಲ್ಸ್ಬಿಟ್ಟು ಅದನ್ನ ನೀಟಾಗಿ ನೆನೆಯೋಕೆ ತೆಗ್ದಿಡ್ತಾ ಇದೀನಿ ಕವರ್ನ ಹಾಕಿ. ನೆಕ್ಸ್ಟ್ ಸ್ವಲ್ಪ ಹಂಗೆ ಒಬ್ಬಟ್ಟಿಗೆ ಕಾಯಿ ರಸ ಬೇಕಲ್ವಾ, ಸೊ ಹಂಗಾಗಿ ಸ್ವಲ್ಪ ಕಾಯಿ ತುರಿ ನೀರು ಅಂಡ್ ಸ್ವಲ್ಪ ಏಲಕ್ಕಿ ಹಾಕ್ಬಿಟ್ಟು ಅದನ್ನು ಸಹ ರುಬ್ಬಿ ಇಟ್ಕೊಂಡ್ಬಿಟ್ಟೆ. ಫಸ್ಟ್ ಟೈಮ್ ಆಕ್ಚುಲಿ ಕಡುಬನ್ನ ಮಾಡಿದ್ದು ನೋಡಿ, ತುಂಬಾನೇ ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಅಂಡ್ ಲೋಹಿ ಅವರು ಸ್ವಲ್ಪ ನಂಗೆ ಹೆಲ್ಪ್ ಮಾಡಿದ್ರು. ಅಂಡ್ ನೆಕ್ಸ್ಟ್ ಬೇಳೆ ಬಂದಿತ್ತು ನೋಡಿ ಚೆನ್ನಾಗಿ. ಅಂಡ್ ನೆಕ್ಸ್ಟ್ ಅದ್ರಲ್ಲಿರುವಂತ ರಸನ ಸೋಸ್ಕೊಂಡು ಸಾಂಬಾರ್ಗಾಗುತ್ತೆ ಅಂತ ಸಾಂಬಾರ್ಗೆ ಅಂತ ಸ್ವಲ್ಪ ಟೊಮ್ಯಾಟೊ, ಈರುಳ್ಳಿ ಅಂಡ್ ಬೆಳ್ಳುಳ್ಳಿನ ರುಬ್ಕೊಂಡು ಸ್ವಲ್ಪ ಜೀರಿಗೆ ಹಾಕೊಂಡು ಅದಕ್ಕೆ ಕಾಯಿ ತುರಿ ಹಾಕಿ ರುಬ್ಕೊಂಡೆ. ಅಂಡ್ ನೆಕ್ಸ್ಟ್ ಸಾಂಬಾರ್ ಮಾಡ್ಕೊಂಡು ಸೊ ಸಾಂಬಾರ್ನ ಮಾಡೋದಕ್ಕೆ ಅಂತ ಹಿಟ್ಟೆ. ಬೇಗ ಬೇಗ ಹಿಂಗೋ ಕೆಲಸ ಆಯ್ತು. ಪಾಪನ ಸ್ವಲ್ಪ ಲೋಹಿ ನೋಡ್ಕೊಳ್ತಿದ್ರು. ಅದಾದ್ಮೇಲೆ ಬೇಳೆ ಎಲ್ಲ ಬೆಂದಿತ್ತಲ್ಲ, ಅದಾದ್ಮೇಲೆ ಹೂರ್ಣ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಅದಕ್ಕೆ ಅಂತ ಎರಡು ಅಚ್ಚು ಬೆಲ್ಲ ತಗೊಂಡು ಅದನ್ನ ನೀಟಾಗಿ ಜಜ್ಜಿ ಇಟ್ಕೊಂಡಿದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿನ ಹಾಕಿ ಮೂರನ್ನು ಕುದಿಯೋಕೆ ಇಡೋಣ ಅಂತ ಅನ್ಕೊಂಡು ತುಂಬಾನೇ ತುಂಬಾ ಲೇಟ್ ಆಗ್ಬಿಟ್ಟಿತ್ತು. ನನ್ನ ಆಕ್ಚುಲಿ ಟ್ವೆಲ್ ಓ ಕ್ಲಾಕ್ ಆಗಿತ್ತು ತಿಂಡಿ ತಿಂದಾಗ. ಎಲ್ಲ ಕೆಲಸಗಳು ಬೇಗ ಆದ್ರೇನೆ ಸಮಾಧಾನ ಅಲ್ವಾ. ಎಸ್ಪೆಷಲಿ ನಂಗೆ ಜಾಸ್ತಿ ಕೆಲಸಗಳಿದ್ದಾಗ ಹೊಟ್ಟೆನೆ ಹಸ್ವಾಗಲ್ಲ. ಹಸ್ವಾದ್ರೂ ಫಸ್ಟ್ ಕೆಲಸ ಮುಗ್ಸೇನೆ ಊಟ ತಿಂಡಿ ಆತರ ಮಾಡೋದು. ಆಮೇಲೆ ಪಾಪುನ ಲೋಹಿ ಅವರು ಎತ್ಕೊಂಡು ಓಡಾಡ್ತಾ ಇದ್ರು. ಅವ್ನು ಸ್ನಾನ ಮಾಡಿ ರೆಡಿ ಮಾಡಿ ಮಲಗಿಸಿ ಎದ್ದಿದ್ದ. ನಾನು ನೆಕ್ಸ್ಟ್ ಸ್ನಾನ ಮಾಡ್ಕೊಂಡು ಬಂದು ಒಬ್ಬಟ್ಟಿಗೆ ಅಂತ ರುಬ್ಬಿ ಇಟ್ಟಿದ್ದೆ ಕುದಿಸಿಟ್ಟಿರೋದನ್ನ.
ಅಂಡ್ ಅದ್ರ ಜೊತೆ ಸ್ವಲ್ಪ ಬೋಂಡಗಳನ್ನ ಮಾಡೋಣ, ಹಿರಿಯರಿಗೆ ಬಟ್ಟೆ ಇಡೋದು ಅನ್ಕೊಂಡು ಬೋಂಡ ಸ್ವಲ್ಪ ಮಾಡೋಣ ಅಂತ ಅನ್ಕೊಂಡು ಮಾಡಿಟ್ಟಿದ್ದೆ. ನಾನು ಇಲ್ಲಿ ಫ್ರೀಡಮ್ ಅವ್ರದ್ದು ಆಯಿಲ್ನ ಬಳಸ್ತಾ ಇದ್ದೀನಿ. ಸೊ ಬೋಂಡ ಮಾಡೋದಕ್ಕೆ ಅಂತ ಅನ್ಕೊಂಡು ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿತ್ತು ಎಲ್ಲ ರೆಡಿ ಆಗೋ ಅಷ್ಟರಲ್ಲಿ. ಸೊ ಲೇಟಾಗಿ ತಿಂಡಿ ತಿಂದಿದ್ದೆ ಅಲ್ವಾ, ಹಂಗಾಗಿ ಸ್ವಲ್ಪ ಲೇಟಾಗೇನೆ ಊಟ ಎಲ್ಲ ಮಾಡಿದ್ದಾಯ್ತು. ಪೂಜೆ ಎಲ್ಲ ಯಾವ ರೀತಿ ಆಯ್ತು ಅಂತ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ಅದನ್ನ ಆ್ಯಡ್ ಮಾಡ್ತೀನಿ. ಒಂಥರ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಹಬ್ಬ ಮಾಡಿದ್ದು ಎಲ್ಲದನ್ನು ಕುಕ್ಕಿಂಗ್ನ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಸ್ವಲ್ಪ ಪಾಪುನ ಹೆಂಗೋ ಲೋಯೋ ನೋಡ್ಕೊಂಡ್ರಲ್ಲ, ಹಂಗಾಗಿ ಹೆಲ್ಪ್ ಆಯ್ತು. ನಾನೇ ಒಬ್ಳೆ ಹ್ಯಾಂಡಲ್ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಅದಾದ ನಂತರ ನಾನು ಒಬ್ಬಟ್ಟಿಗೆ ಅಂತ ಹೂರ್ಣನೆಲ್ಲ ಈ ರೀತಿ ರೌಂಡ್ ರೌಂಡ್ ಮಾಡಿಟ್ಕೊಂಡೆ, ಈಸಿ ಆಗುತ್ತೆ ಅಂತ. ಅಂಡ್ ಸ್ವಲ್ಪ ಅದೇ ಕವರ್ಗೆ ಎಣ್ಣೆನೆಲ್ಲ ಹಾಕೊಂಡು ತವೆನ ಸ್ವಲ್ಪ ಹಂಚಿಗೆ ಎಣ್ಣೆ ಹಾಕೊಂಡು ಕಾಯಕ್ಕಿಟ್ಟಿದ್ದೆ. ನೋಡಿ ಈ ರೀತಿ ಒಬ್ಬಟ್ಟು ತೊಟ್ಟಿದೆ. ಸ್ವಲ್ಪ ಮೈಲೆಟ್ ಸ್ವಲ್ಪ ಲಾಸ್ಟ್ ಸಾಲ್ಟ್ ಆಯ್ತು. ಒಬ್ಬಟ್ಟು ತುಂಬಾ ಚೆನ್ನಾಗ್ ಬಂತು. ಕ್ಲಿಪ್ಪಿಂಗ್ಸ್ ತಗೊಂಡ್ ಮರ್ ಅದಾದ ನಂತರ ಲೋಯಿ ಅವರೇನೆ ಸ್ನಾನ ಮಾಡಿದ್ರಲ್ವಾ, ಅವರೇನೆ ಪೂಜೆ ಎಲ್ಲ ಮಾಡಿದ್ರು. ಅಂಡ್ ಬಟ್ಟೆ ಎಲ್ಲ ಇಡೋದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಒಡವೆ ಎಲ್ಲ ಇಟ್ಕೊಟ್ಟು ಎಲ್ಲಾನು ನೀಟಾಗಿ ರೆಡಿ ಮಾಡ್ಕೊಟ್ಟೆ. ಅವ್ರ ಪೂಜೆ ಹೆಂಗೋ ಮಾಡಿದ್ರು, ಪಾಪುನು ಸಹ ಮಲಗಿದ್ದ. ಹಾಗಾಗಿ ಸ್ವಲ್ಪ ಕೆಲಸ ಕಮ್ಮಿ ಆಯ್ತು ಅಂತಾನೆ ಹೇಳ್ಬೋದು. ನಮ್ಮೂರ್ಗೆಲ್ಲಾನು ಒಬ್ರೇ ಐನಾರು ಸ್ವಲ್ಪ ತುಂಬಾ ಕಸ್ಬಿಸಿ ಆಗ್ಬಿಡುತ್ತೆ. ನೋಡಿ ಎಲ್ಲಾನು ರೆಡಿ ಮಾಡಿ ಎಡೆಗೆ ಅಂತ ತುಂಬಿಟ್ಬಿಟ್ಟಿದ್ದೆ. ಅಷ್ಟರಲ್ಲಿ ಲೋಯಿ ಅವರು ಬೈಕಲ್ಲಿ ಹೋಗ್ಬಿಟ್ಟು ಐನಾರ್ನ ಕರ್ಕೊಂಡ್ ಬಂದ್ರು. ಸೊ ಅದಕ್ಕೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ನಾನು ನೆಕ್ಸ್ಟ್ ಎಡೆಗೆಲ್ಲ ಏನೇನ್ ಇಟ್ಟಿದ್ದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಲೋಯಿ ಅವರು ಸ್ವಲ್ಪ ಐನಾರ್ಗೆ ಏನೇನೋ ಕೇಳ್ತಾ ಇದ್ರು ಅಂತ ಎಲ್ಲ ಹೇಳಿ ಹುಡುಕಿ ಇಟ್ಕೊಳ್ತಾ ಇದ್ರು. ಸ್ವಲ್ಪ ಬೇಗ ಸಿಕ್ಕಿದ್ರಿಂದ ಹೆಂಗೋ ಆರಾಮಾಯ್ತು. ತುಂಬಾನೇ ತುಂಬಾ ರಶ್ ಅನ್ಸ್ಬಿಡುತ್ತೆ ಈ ಟೈಮಲ್ಲಿ, ಐನಾರುಗಳೇ ಸಿಗಲ್ಲ. ಇರೋದು ನಮ್ಮೂರ್ಗೆ ಒಬ್ರೋ ಇಬ್ರು. ಸೊ ಅದ್ರಲ್ಲೂ ಒಬ್ರಿಗೆ ತುಂಬಾ ಜನ ಅಡ್ಜಸ್ಟ್ ಆಗ್ಬಿಟ್ಟಿದಾರಲ್ವಾ, ಸೊ ಅವ್ರು ನುಡ್ಕೊಂಡು ಹೋಗೋದೇ ಆಗ್ಬಿಡುತ್ತೆ. ಲೋಯಿ ಅವರು ಅದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು ಸ್ವಲ್ಪ ಕೇಳಿದ್ದನ್ನ. ನಾನವಾಗ ಪಾಪುಂಗೆ ರಾಗಿ ಸರಿ ಮಾಡಿ ತಿನ್ನಿಸ್ತಾ ಇದ್ದೆ. ಹಂಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಳೋದಕ್ಕೆ ಹೆಲ್ಪ್ ಆಯ್ತು. ಅವನ್ ಸುಮ್ನೆ ಕುತ್ಕೊಳ್ತಾ ಇರ್ಲಿಲ್ಲ. ಆ, ನಂದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳಕ್ಕೆ ಲೋಯಿ ಅವ್ರಿಗೆ ಫೋನ್ ಕೊಡೋಣ ಅಂದ್ರೆ ಮರ್ತೋಗ್ಬಿಟ್ಟಿತ್ತು. ಅರ್ಜೆಂಟ್, ತುಂಬಾ ಜನ ವೆಯ್ಟ್ ಮಾಡ್ತಾ ಇರ್ತಾರಲ್ವಾ ಐನಾರ್ಗೆ. ಸೊ ಹಂಗಾಗಿ ಹಂಗಾಗಿ ನಾನು ನಂದಕ್ಕೆ ಅವ್ರ ಪೂಜೆ ನಾನ್ ಮಾಡಿದ್ದನ್ನೆಲ್ಲ ಫೋಟೋ ಕ್ಲಿಪ್ಪಿಂಗ್ಸ್ ತಗೊಳಕ್ ಆಗ್ಲಿಲ್ಲ. ಸೊ ನಾನು ಲೋಯಿ ಅವ್ರದನ್ನ ಮಾತ್ರ ತಗೊಂಡೆ. ಆದಷ್ಟು ಈ ವಿಡಿಯೋದಲ್ಲಿ ಸ್ವಲ್ಪ ನೆಕ್ಸ್ಟ್ ಸೋ ಅನ್ನೋದು ಕಂಟ್ರೋಲ್ ಮಾಡಿದೀನಿ. ವಾಯ್ಸ್ ಓವರ್ ಕೊಡುವಾಗ ಫ್ಲೋ ಅಲ್ಲಿ ಬಂದೇ ಬಿಡುತ್ತೆ, ರೂಢಿ ಆಗ್ಬಿಟ್ಟಿದೆ. ಇನ್ನ ಇನ್ನ ಸ್ವಲ್ಪ ಅದನ್ನ ಕಮ್ಮಿ ಮಾಡ್ಕೊಳ್ಬೇಕು ಅಂತ ಟ್ರೈ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಪೂಜೆ ಎಲ್ಲ ಚೆನ್ನಾಗಾಯ್ತು, ಹಬ್ಬನೂ ಚೆನ್ನಾಗಾಯ್ತು. ತುಂಬಾ ನೀಟಾಗಿ ಎಲ್ಲಾನು ಕರೆಕ್ಟ್ ಆಗಿ ಮಾಡಿದ್ವಿ. ಸಾಂಬಾರ್ ಸ್ವಲ್ಪ ಸಪ್ಪೆ ತರ ಆಗ್ಬಿಟ್ಟಿತ್ತು. ನೆಕ್ಸ್ಟ್ ನೋಡ್ಕೊಂಡು ಊಟ ಎಲ್ಲ ಆದ್ಮೇಲೆ ಅಡ್ಜಸ್ಟ್ ಮಾಡಿ ಉಪ್ಪೆಲ್ಲ ಹಾಕಿ ಸರಿ ಮಾಡ್ಕೊಂಡೆ. ಒಂಥರ ಕುಕಿಂಗ್ ಮಾಡೋಕೆ ನನ್ಗೂ ಇಷ್ಟನೇ, ಯಾರು ಡಿಸ್ಟರ್ಬ್ ಮಾಡೋ ತರ ಇರ್ಬಾರ್ದು ಅಷ್ಟೇ. ಅದು ಬಿಟ್ರೆ ನಾನು ತುಂಬಾ ಚೆನ್ನಾಗಿ ಇಂಟ್ರೆಸ್ಟ್ ಆಗಿ ಮಾಡ್ತೀನಿ. ಎಲ್ಲಾನು ಕರೆಕ್ಟ್ ಆಗಿ ಸಿಗ್ತಾ ಇದ್ರೆ ಆರಾಮ್. ಪಾಪು ತುಂಬಾ ಸ್ವಲ್ಪ ಗೋಳಿಕೊಳ್ತಾ ಇದ್ದ, ಅಳ್ತಾ ಇದ್ದ. ಹಂಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಳೋದಕ್ಕೆ ಕೆಲವೊಂದು ಮಿಸ್ ಆಗ್ತಾ ಇತ್ತು. ಅದ್ ಬಿಟ್ರೆ ಇನ್ನೆಲ್ಲಾನು ಆರಾಮಾಗಾಯ್ತು. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಗಳನ್ನ ಅಡ್ಗೆ ಮಾಡುವಾಗ ತಗೊಳಕ್ ಆಗ್ತಿರ್ಲಿಲ್ಲ, ಸಾರಿ ಸ್ವಲ್ಪ ಮಿಸ್ ಆಗ್ಬಿಟ್ಟಿದೆ. ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡಿರೋದನ್ನ ಹ್ಯಾಂಡ್ ಮಾಡಿದೀನಿ. ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಗದ್ಗೆ ಕಂಬಳಿ ಎಲ್ಲ ಹಾಕಿ ಐನಾರೆಲ್ಲ ಬಂದ್ ಕುತ್ಕೊಂಡ್ರು. ಅದಕ್ಕೆ ಲೋಯಿ ಅವರು ಪೂಜೆ ಮಾಡಿ ಐನಾರೆಲ್ಲ ಬಂದ್ ಕುತ್ಕೊಂಡಾಯ್ತು. ಪೂಜೆ ಏನೋ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಕರೀತಾ ಇದ್ರು, ಏನೋ ಹುಡ್ಕೊಂಡ್ ಬರೋಕೆ ಅಂತ ಹೋಗಿದ್ರು. ಅಂಡ್ ನೆಕ್ಸ್ಟ್ ನಾನು ಐನಾರೆಲ್ಲ ಯಾವ ರೀತಿ ಪೂಜೆ ಮಾಡಿದ್ರು ಅನ್ನೋದನ್ನ ಹಾಕ್ತೀನಿ. ಪಾಪು ಸ್ವಲ್ಪ ಅಳ್ತಾ ಇದ್ದ, ಅದೆಲ್ಲ ವಾಯ್ಸ್ ನೆಕ್ಸ್ಟ್ ಆಡ್ ಆಗಿದೆ, ಅಡ್ಜಸ್ಟ್ ಮಾಡಿ.
ದಿಗ್ಭಾಗಂ ಶ್ರೀಶೈಲಸ್ಯ ಪಶ್ಚಿಮ ದೇಶೆ ಕರ್ನಾಟಕ ದೇಶೆ ವಾರಿಕಂ ಚಾಂದ್ರಮಾನ ಶಾಲಿವಾರ್ಷಿಕ ಪ್ರಭುವಾರಂ ಷಷ್ಠಿ ಸಂವತ್ಸರ ಮಧ್ಯೆ ಸಂವತ್ಸರ ಅಯನೇ ಪಕ್ಷಿ ವಾರ ನಕ್ಷತ್ರ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಇಷ್ಟಲಿಂಗ ಪೂಜಾಂ ಕರಿಷ್ಯೆ.
ಏನು ಅವನ ಕೈಲಿ ಮಾತಾಡ್ತಾ ಇದೀಯಾ? ಹಾಂ, ಅವನ ಕೈಲಿ ಮಾತಾಡ್ತಾ ಇದೀಯಾ?
ಹೋಗ್ತೀಯಾ ಮಾಮನ್ ತಕ್ಕ ತಾತನ್ ತಕ್ಕ?
ಓಂ ಗಣನಾಥ ಗಣಪತಿ ಅವಾಮಯಂ ಅವಾಹಿತೋ ಭವ ಸ್ಥಾಪಿತೋ ಭವ ತನ್ಮಿಕೋ ಭವ ಗುಂಟಿತೋ ಓಂ ಗಣಪತಿ ಮಾಭಿಯಾಮಿ ದಾನಂ ಸಮರ್ಪಯಾಮಿ ರತ್ನಸಿಂಹಾಸನ ಸಮರ್ಪಯಾಮಿ ಪಾದ್ಯೋಪಾದ್ಯಂ ಸಮರ್ಪಯಾಮಿ ಯಜ್ಞಮೃಗಂ ಸಮರ್ಪಯಾಮಿ ಆಚಾಂ ಸಮರ್ಪಯಾಮಿ ಪೂಜಾಂ ಸ್ಥಾಪಯಾಮಿ ದೇವಾನಂ ಗಮನ ಮಾರ್ತಾಂತಂ ಗಂಧವಾಸಂ ಸಮರ್ಪಯಾಮಿ.
ಬರ್ತೀಯಾ? ಬರ್ತೀಯಾ?
ನಮಃ ಶಿವಾಯ ಶಾಂತ ನಮಃ ಸೋಮಾಯ ಕಲ್ಯಾಣಪತಿಯೇ ತೇ ನಮಃ ನಮಸ್ಕಾರಂ. ಭಾರತಿ ನಾನು ನಾನೆಂಬದ ಬಿಡಿರೋ ಸ್ವರ್ಗವೇ ಪ್ರಾಪ್ತಿ ಜ್ಞಾನಿಗಾರುಡೆ ನಾಡಿರೋ ತಾನು ಭಾವದ ಸುಖ ತಾನೇ ಕೈ ಸೇರಲು ಅನುಭವಿಸಿ ಲಿಂಗಕ್ಕೆ ಮನ ಒಪ್ಪಿ ಬೆಳಗಿರಿ ನಾಂ ಪೂರ್ಣಂ ನಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಸರಿ.
ಹರ ಪಾರ್ವತೀಪತಿ ಹರ ಮಹಾದೇವ್ ಶಿವಾನ ಪಾರ್ವತೀಪತಿ.
ಅದಾದ ನಂತರ ಪಾಪುಗೆ ವಿಭೂತಿ ಎಲ್ಲ ಹಚ್ಬಿಟ್ಟು ಐನಾರು ಪಾಪು ಇದ್ದಾನಲ್ಲ ಅವನಿಗೂ ಪೂಜೆ ಮಾಡ್ಸೋಣ, ಸ್ವಲ್ಪ ಕಟ್ಲೆ ಎಲ್ಲ ಕೊಡೋಣ ಅಂತ ಅನ್ಕೊಂಡು ಇದ್ ಮಾಡ್ತಾ ಇದ್ರು. ಅವನ್ಗೂನು ಎಲ್ಲ ಸುಮ್ನೆ ನೋಡ್ತಾ ಇದ್ದ. ಸ್ವಲ್ಪ ಪ್ರಸಾದ ಎಲ್ಲ ದೇವರನ್ನೆಲ್ಲ ಕೊಟ್ಟು ಇಡ್ಸಿದ್ವಿ ತಲೆ ಮೇಕೆ. ಸುಮ್ನೆ ನೋಡ್ತಾ ಇದ್ದ ಅವನು. ಇವಾಗೆಲ್ಲ ಹೊಸದಾಗಿ ಆಚೆ ಕಡೆ ಹೋಗೋದಾಗ ಏನಾದ್ರು ನೋಡ್ತಾ ಇರೋದು, ಏನಾದ್ರು ಹೊಸದಾಗಿ ಕಲಿತಾ ಇರೋದೆಲ್ಲ ಮಾಡ್ತಾನಲ್ವಾ, ಸೊ ಹಂಗಾಗಿ ಆರಾಮಾಗಿದ್ದ. ಅಂಡ್ ಬಾಳೆಹಣ್ಣೆಲ್ಲ ಕೊಡೋದಕ್ಕೆ ಶೀತ ಆಗುತ್ತಲ್ವ ನಮ್ಮ ಅಂತೆಲ್ಲ ಅಂತ ಇದ್ರು. ಇವಾಗಿನ ನೈನ್ ಮಂತ್ಸ್ ಹತ್ತತ್ರ ಆಯ್ತಲ್ಲ, ಸೊ ನಾನು ತಿನ್ನಿಸ್ತಾ ಇದ್ದೀನಿ ಪುಟ್ಟ ಬಾಳೆಹಣ್ಣ. ಪಚ್ಚ ಬಾಳೆಹಣ್ಣು ಆದ್ರೆ ಸ್ವಲ್ಪ ಶೀತ ಆಗುತ್ತೆ, ಸೊ ಪುಟ್ಟ ಬಾಳೆಹಣ್ಣು ಏನೂ ಆಗಲ್ಲ ಕೊಡಿ ಅಂತ ಹೇಳ್ತಾ ಇದ್ದೆ. ಹಬ್ಬದ ದಿನ ಈ ಡ್ರೆಸ್ ನಾನು ಹಾಕೊಂಡಿದ್ದೆ. ಬ್ಯಾಂಗ್ಳೂರ್ಗೆ ಹೋದಾಗ ನಮ್ಮ ಅತ್ತೆ ಮನೇಲಿ ಕೊಡ್ಸಿದ್ರು. ಸ್ಯಾರಿ ಬದಲು ನಾನು ಡ್ರೆಸ್ ತಗೊಂಡಿದ್ದೆ. ಒಂದು ಕಾಲುಂಗುರ ಕಟ್ಟಾಗಿತ್ತು, ಮದ್ವೆ ಟೈಮಲ್ಲಿ ತಗೊಂಡಿದ್ದು. ನಂದು ಫುಲ್ ಚಿಕ್ಕ ಬೆರಳಲ್ವಾ, ಸೊ ಸೈಜ್ ಕರೆಕ್ಟಾಗಿ ಸಿಗೋದೇ ಇಲ್ಲ. ಇದನ್ನು ಸ್ವಲ್ಪ ಲೂಸ್ ಇದೆ, ಸೊ ಕಟ್ ಮಾಡಿಸಿ ಟೈಟ್ ಮಾಡಿಸ್ಕೊಳ್ಬೇಕು. ನೈನ್ ಫಿಫ್ಟಿ ರುಪೀಸ್ ಏನೋ ಆಯ್ತು. ಹೋಪ್ ಎಲ್ರಿಗೂ ಈ ಒಂದು ಯುಗಾದಿ ಹಬ್ಬದ ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಹೊಸ ಕಂಟೆಂಟ್ ಜೊತೆ ಒಂದು ಹೊಸ ವ್ಲಾಗ್ ಅಲ್ಲಿ ಸಿಗ್ತಾ ಹೋಗೋಣ ಅಂತ ಹೇಳ್ತಾ ಎಲ್ರಿಗೂ thank you for watching this video. Take care, bye.